ಗೈಸ್, ಇದು ಪುಂಡಿ ಸೊಪ್ಪಿಂದು ಚಟ್ನಿ, ತುಂಬ ಚೆನ್ನಾಗಿರುತ್ತೆ. ನಾನು ಆವಾಗಲೇ ಮಾಡುವಾಗ ಕ್ಯಾಪ್ಚರ್ ಮಾಡೋಣ ಅಂದ್ಕೊಂಡೆ, ಮರ್ತೋದೆ. ತುಂಬ ಚೆನ್ನಾಗಿರುತ್ತೆ, ಸರಿ ಟ್ರೈ ಮಾಡಿ. ಈ ಆಷಾಢದಲ್ಲಿ ಔಷಧಿಯುಕ್ತ, ಮೆಡಿಸನ್ಯುಕ್ತ ತರಕಾರಿಗಳು, ಸೊಪ್ಪುಗಳನ್ನ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಮ್ಮ ಮನೆಯವ್ರಿಗೆ ಕೇಳ್ತೀನಿ ಟೇಸ್ಟ್ ಹೆಂಗೈತೆ ಅಂತ. ರೀ, ಹೆಂಗೈತೆ ರೀ ಟೇಸ್ಟು?
ಟೇಸ್ಟು ಚೆನ್ನಾಗಿದೆ, ಇನ್ನೊಂದು ಚೂರು ಹುಳಿ ಇರಬೇಕು, ಚೆನ್ನಾಗಿದೆ ಸಂಗತಿ.
ಅದು ಸೊಪ್ಪು ಸ್ವಲ್ಪ ಇತ್ತಲ್ಲ, ಅದಕ್ಕೆ. ಕಲರು ಕಲರು ಕಲರ್ ಕಲರ್ ಬಂದ್ಬಿಟ್ಟಿದೆ. ನನ್ನನ್ನು ನಾನು ನೋಡ್ಕೊಳ್ಳೋಕ್ಕೆ ತುಂಬಾ ಖುಷಿ, ತುಂಬಾ ಖುಷಿಯಾಗತ್ತೆ. ಕ್ಯಾಮ್ರಾ ಕಣ್ಣಿಗೆ ಸುಂದರವಾಗಿ ಕಾಣ್ತಾಯಿದ್ದೀನಿ. ಪುಂಡಿ ಸೊಪ್ಪು, ಪುಂಡಿ ಸೊಪ್ಪು ಅಂದರೆ ಗುಂಗುರ, ಗುಂಗುರ ಸೊಪ್ಪು. ಇನ್ನು ಈ ಇದು ಆಷಾಢ ಜುಲೈ ಅಲ್ವಾ, ಇದರಲ್ಲಿ ಏನೇನು ತಿನ್ನಬೇಕು ಅಂದರೆ ಕಳಲೆ ಕೆಸ ನಮ್ಮ ಅಕ್ಕ ಎಲ್ಲ ತರ್ತೀವಿ ಅಂದಿದ್ದಾಳೆ. ಮೊನ್ನೆ ಅಲ್ಲಿ ಕಳಲೆ ಮಾರ್ತಾಯಿದ್ರು. ನಾನು ಸುಮ್ಮನೆ ತರಲಿಲ್ಲ, ವೇಸ್ಟ್ ಆಗಿಬಿಡುತ್ತೆ, ನಾನು ಒಬ್ಬಳೇ ತಿನ್ನೋದಲ್ಲ ಅಂತ. ಈಗ ನಮ್ಮ ಅಕ್ಕ ತರ್ತೀನಿ ಅಂದಿದ್ದಾಳೆ, ಎರಡನೇ ಅಕ್ಕ. ಅವಳಿಂದಲೇ ನಾನು ಸುಮಾರು ಈ ಅವರು ತೀರ್ಥಹಳ್ಳಿಯವರು, ಮಲೆನಾಡವರು ಸ್ವಲ್ಪ ಮೆಡಿಸನ್ಗಳು ಜಾಸ್ತಿ ಅದೆಲ್ಲ ವೆರೈಟಿ ಮಾಡೋದು ಎಲ್ಲ ಅವಳಿಂದಲೇ ನಾನು ತಿಳ್ಕೊಂಡಿದ್ದು.
ಖರೆ ಖರೆ.
ಏನು ಸಾರಾ?
ಏನಿಟ್ಟಿಯ?
ಬಂದೆ ಬಂದೆ ಇರು. ಸಾರು ಬಿಸಿಗಿಟ್ಟಿದ್ದೀನಿ. ಅವಳಿಂದ ನಾನು ತಿಳ್ಕೊಂಡಿದ್ದು. ನಾನು ನಮ್ಮ ಮನೆಯವರಿಗೆ ತಿನ್ನೋಕೆ ಅದೃಷ್ಟ ಇಲ್ಲ, ನಾನೆಲ್ಲ ಔಷಧಿಯುಕ್ತ ಅಡುಗೆಗಳನ್ನೇ ಮಾಡೋದು. ನಮ್ಮ ಮನೆಯವರಿಗೆ ನನ್ನ ಜೊತೆ ಇರೋಕ್ಕೂ ಅದೃಷ್ಟ ಇಲ್ಲ, ತಿನ್ನೋಕ್ಕೂ ಅದೃಷ್ಟ ಇಲ್ಲ. ನನಗೆ ಬೇಜಾರಾಗುತ್ತೆ ಗೈಸ್, ಏನಾದರೂ ಮಾಡ್ಬೇಕಾದ್ರೆ ನಾನು ಒಬ್ಬಳೇ ಮಾಡ್ಕೊಂಡು ನಾನು ಒಬ್ಬಳೇ ತಿನ್ನಬೇಕಲ್ಲ ಅಂತ. ಎಲ್ಲ ಇದ್ದು ಅನುಭವ್ಸೋ ಋಣ ಇಲ್ಲ ಅಂತಾರಲ್ಲ, ಅದು ಇದಕ್ಕೆ. ನಮ್ಮ ಮನೆಯವರಿಗೆ ಅದೃಷ್ಟ ಇಲ್ಲ, ದುಡಿಲೇಬೇಕು, ನನ್ನ ಹೆಂಡತಿ ಮಕ್ಕಳ ಜೊತೆ ಇರಲೇಬೇಕು ಅಂದರೆ ಇಲ್ಲೇ ಏನು ಬೇಕಾದರೂ ಮಾಡ್ಕೊಂಡಿರ್ಬೋದಲ್ವ. ನನಗೂ ಒಬ್ಬಳೇ ರೋಸ್ ಹಿಡ್ದೋಗೈತೆ, ಒಬ್ಬಳೇ ಇದ್ದು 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 ಸಾಕಾಗೋಯ್ತು. ಇದೇನಪ್ಪ ಯಾವಾಗಲೂ ಬುಟ್ಟಿ ಹಿಡ್ಕೊಂಡು ಹಣ್ಣು ಹಾಕೊಂಡು ಶೋ ಅಪ್ ಕೊಡ್ತಾಳೆ ಅಂತ ಅನ್ಕೊತೀರ. ನನಗೇನು ಇಷ್ಟ ಗೊತ್ತಾ, ಈ ಥರ ಈ ಮನೆ ಎಲ್ಲ ಸ್ಪೇಷಿಯಸ್ ಆಗಿದೆಯಲ್ಲ, ಅದಕ್ಕೆ ನನಗೆ ಈ ಥರ ಒಳ್ಳೊಳ್ಳೆ ಡ್ರೆಸ್ ಹಾಕ್ಕೊಂಡು ಈ ಥರ ನಡ್ಕೊಂಡು ಬರೋದು, ಈ ಥರ ಶೋ ಅಪ್ ಕೊಡೋದೆಲ್ಲ ಇಷ್ಟ. ಅದಕ್ಕೆ ಇನ್ನು ಮುಂಬರುವ ದಿನಗಳಲ್ಲಿ ಇನ್ನೂ ಶೋ ಅಪ್ ಕೊಡ್ತೀನಿ ನೋಡಿ.
ನಮ್ಮ ಮನೆಯವ್ರು ಕ್ಯಾಪ್ಚರ್ ಮಾಡಿರಿ ಅಂತ ಅಂದೆ, ಅದೇ ಕ್ಯಾಪ್ಚರ್ ಮಾಡ್ತಿದ್ರು. ಅವರು ಬೈತಾನೆ ಇರ್ತಾರೆ, ಬೈಕೊಂಡೆ ಕ್ಯಾಪ್ಚರ್ ಮಾಡ್ತಾರೆ. ಅಂದರೆ ನನ್ನ ಮಗಳು ಅಷ್ಟೇ, ಅದಂತೂ ಸಖತ್ತು ಜೋರಾಗಿ ಲೌಡ್ಲಿ ವಾಯ್ಸಲ್ಲಿ ಕೂಗಾಡ್ತಾಳೆ, ಕಿರ್ಚಾಡ್ತಾಳೆ. ನಮ್ಮ ಮನೆಯವರು ಬೈಯೋದೇ ಗೊತ್ತಾಗಲ್ಲ, ಹಂಗೆ ಬೈದ್ಬಿಟ್ಟು ಕ್ಯಾಪ್ಚರ್ ಮಾಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಬೈಸ್ಕೋಬೇಕು ಅಂತ ಇದ್ದಾಗ ಬೈಸ್ಕೊಳ್ಳೇಬೇಕಾಗತ್ತೆ. ಎಲ್ರಿಗೂ ಒಂದೇ ಅಭಿರುಚಿ ಇರಲ್ಲ. ನನಗೆ ಇಷ್ಟ ಆಗೋದು ಅವ್ರಿಗೆ ಇಷ್ಟ ಆಗಲ್ಲ, ಅವ್ರಿಗೆ ಇಷ್ಟ ಆಗೋದು ನನಗೆ ಇಷ್ಟ ಆಗಲ್ಲ. ಲೋಕೋ ಭಿನ್ನ ರುಚಿ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಬಟ್ಟೆ ಮಡ್ಚಿಲ್ಲ, ಬಟ್ಟೆ ಎಲ್ಲ ಹಂಗೆ ಇದ್ದಾವೆ. ಮನಸ್ಸಿನ ಮೌನ ಮಾತಾಯಿತು, ಆ ಪ್ರೀತಿ ನಿನ್ನಿಂದ, ಸುಖಿಯಾದ ನಿನ್ನಿಂದ. ರೀ ಬರ್ರಿ ಇಲ್ಲಿ, ಏನು ಮಾಡ್ತಿದ್ಯಾ? ನಮ್ಮ ಮನೆಯವರಿದ್ದರೆ ಒಳ್ಳೆ ಟೈಮ್ ಪಾಸ್ ಆಗುತ್ತೆ, ಟೈಮ್ ಹೋಗೋದೇ ಗೊತ್ತಾಗಲ್ಲ. ಕೆಲಸನೂ ಹಂಗೆ ಇರುತ್ತೆ ದಂಡಿಯಾಗಿ. ನಮ್ಮ ಮನೆಯವ್ರಿಗೆ ನಮ್ಮ ಜೊತೆ ಇರೋಕ್ಕೆ ಇಷ್ಟ ಇಲ್ಲ ಅಂತ ಗೈಸ್. ಅವರು ಇಲ್ಲೇ ಏನಾದರೂ ಕೆಲಸ ಮಾಡ್ಕೊಂಡಿರ್ಬೋದು, ಆದರೆ ಅವರು ಇರಲ್ಲಂತೆ. ಏನು ಮಾಡೋಕ್ಕಾಗಲ್ಲ, ಇಲ್ಲಿ ಬರ್ದಿಲ್ಲ, ಒಂಟಿಯಾಗಿ ಇರಬೇಕು ಅಂತ ಬರ್ಸ್ಕೊಂಬಂದ್ಬಿಟ್ಟಿದ್ದೀವಿ. ನಾವೇನು ಬರ್ಸ್ಕೊಂಬಂದಿರ್ತೀವೋ ಅದೇ ಸಿಗುತ್ತೆ. ನಮ್ಮ ಲೈಫ್ ಸ್ಟೈಲ್, ನಾವು ಯಾರ ಜೊತೆ ಇರ್ತೀವಿ, ಹೆಂಗೆ ಜೀವನ ಮಾಡ್ತೀವಿ, ಅದೆಲ್ಲವೂ ಹಣೆ ಬರಹನೇ. ಅವಾಗೆಲ್ಲ ಜೊತೆಯಲ್ಲಿದ್ದಾಗ ಬರೀ ಹಂದಿ ನಾಯಿ ಥರ ಕಚ್ಚಾಡ್ತಿದ್ವಿ. ಈಗ ಜೊತೆಗೆ ಬಂದಿರು ಅಂದರೆ ಇರಲ್ಲ ಅಂತಾರೆ. ಏನು ಮಾಡೋಕ್ಕಾಗಲ್ಲ. ಅದೇ ಇದರಲ್ಲಿ ಬರ್ಸ್ಕೊಂಡು ಬಂದಿಲ್ಲ, ನೋಡೋಣ ಇನ್ನು ಎಷ್ಟು ವರ್ಷ ಇರ್ತಾರೆ, ಇರಲಿ. ಇವಾಗಲೇ ಜೊತೆಗಿರಬೇಕು ಅಲ್ವಾ, ಈ ಟೈಮಲ್ಲೇ. ಇರಲ್ಲ ಅಂದವ್ರಿಗೆ ಏನು ಮಾಡೋಕ್ಕಾಗತ್ತೆ? ನಾವು ಯಾವುದೇ ಸಂಬಂಧಗಳನ್ನಾಗಲಿ ಫೋರ್ಸ್ಫುಲಿ ಯಾವುದನ್ನು ನಾವು ಹಿಡಿದಿಟ್ಕೋಬಾರ್ದು. ಅವ್ರಿಗೂ ಅವ್ರ ಎದೆಯಲ್ಲೂ ಇರಬೇಕು, ನಮಗೂ ಅವ್ರು ಬೇಕು, ನಾವು ಅವ್ರ ಜೊತೆ ಇರಬೇಕು ಅಂತ. ಯಾವುದೇ ಸಂಬಂಧಗಳನ್ನ ಬಲವಂತವಾಗಿ ಪಡ್ಕೊಳಕ್ಕೋದ್ರೆ ಅದು ನಮ್ಮದಾಗಲ್ಲ ಅಲ್ವಾ?
ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಎರಡನೇ ಅಕ್ಕವ್ರು ಬರ್ತಾರೆ ಇವತ್ತು, ಅವ್ರಿಗೆ ಹೇಳಿದ್ದೀವಿ ಬರೋಕ್ಕೆ. ಅವರೆಲ್ಲ ಕ್ಯಾಪ್ಚರ್ ಮಾಡಲ್ಲ, ಯಾಕಂದರೆ ಅವ್ರು ಯಾರೂ ಸ್ಪಂದಿಸಲ್ಲ. ಅಯ್ಯೋ ಅಯ್ಯೋ ನಮ್ಮನ್ನು ತೋರಿಸ್ಬಿಟ್ಟು ತೋರಿಸ್ಬಿಡಿ ಅಂತಾರೆ. ಅದಕ್ಕೆ ಇನ್ನು ಯಾರನ್ನೂ ನಾನು ತೋರ್ಸೋಕ್ಕೋಗಲ್ಲ. ನಂದೇನಿದೆಯೋ ಅದು ನಾನೇ ಓನ್ ಕ್ರಿಯೇಷನ್, ನಂದೇನಿದೆಯೋ ಅಷ್ಟೇ ನಾನು ಮಾಡ್ಕೊಳ್ಳೋದು. ಅದೇ ಸರಿ. ಸುಮ್ಮನೆ ಎಲ್ರಿಗೂ ಕೆಲವರಿಗೆ ಕ್ಯಾಮ್ರಾ ಕಂಡ್ರೆ ಓಡೋಗ್ತಿರ್ತಾರೆ. ನಮಗೂ ಕ್ಯಾಮ್ರಾ ಅಂದರೆ ಮೊದಲೆಲ್ಲ ಭಯ ಇತ್ತು, ಈಗ ಏನೂ ಭಯ ಇಲ್ಲ, ಭಯ ಹೊರ್ಟೋಗ್ಬಿಟ್ಟಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.